ರಾಜ್ಯ ಸಚಿವರ ಕಾರ್ಯವೈಖರಿ ಬಗ್ಗೆ ಖರ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸಚಿವರಿಗೆ ನೀಡಿದ್ದ ಟಾಸ್ಕ್ ಮಾಹಿತಿಯನ್ನ ಕೇಳಿದ್ದಾರೆ ಎಐಸಿಸಿ ಅಧ್ಯಕ್ಷರು. ಆರು ತಿಂಗಳ ಹಿಂದೆಯೇ ಇಲಾಖೆಯ ಸಾಧನಾ ವರದಿಯ ಬಗ್ಗೆ ಖರ್ಗೆ ಪ್ರಶ್ನೆ ಮಾಡಿದ್ರು. ವರದಿ ಕೊಡಬೇಕು ಅಂತ ಕೇಳಿದ್ರು. ಪ್ರತಿ ಇಲಾಖೆ ಕಾರ್ಯ ಚಟುವಟಿಕೆ ಬಗ್ಗೆ ರಿಪೋರ್ಟ್ ನೀಡೋಕೆ ಸೂಚಿಸಲಾಗಿತ್ತು. ಕೆಲ ಸಚಿವರಿಂದ ಈವರೆಗೂ ಕೂಡ ವರದಿನೇ ಸಲ್ಲಿಕೆ ಆಗಿಲ್ಲ. ಏನ್ ಮಾಡಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಳ್ಳೋದಕ್ಕೆ ತಯಾರೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಖರ್ಗೆ ಅವರ ವಿರುದ್ಧ ಗರಂ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಚಿವರಿಗೆ ಎರಡು ಟಾಸ್ಕ್ ಅನ್ನ ನೀಡಿದ್ರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಒಂದು ಇಲಾಖೆಯ ಪ್ರಗತಿಯ ಸಾಧನೆ, ತಾಲೂಕು ಮಟ್ಟದಲ್ಲಿ ಕಾಂಗ್ರೆಸ್ ಕಚೇರಿ ಆರಂಭ ಮಾಡಬೇಕು. ನೂರು ಬ್ಲಾಕ್ ಕಾಂಗ್ರೆಸ್ ಕಚೇರಿ ಆರಂಭಿಸದಿದ್ದಕ್ಕೆ mallikarjun kharge ತರಾಟೆ ತೆಗೆದುಕೊಂಡಿದ್ದಾರೆ. ಎರಡು ಟಾಸ್ಕ್ ಯಾಕೆ ಕಂಪ್ಲೀಟ್ ಮಾಡಿಲ್ಲ ಅಂತ ರಾಜ್ಯ ನಾಯಕರುಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಐಸಿಸಿ ಅಧ್ಯಕ್ಷರಾಗಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ರು, ನೀವು ಇದನ್ನು ಮಾಡಬೇಕು, ಮಾಡಿ ವರದಿಯನ್ನು ನಂಗೆ ಸಲ್ಲಿಕೆ ಮಾಡಬೇಕು ಅಂತ. ಆದರೆ ಕೆಲವರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನಮಗೇನು ಗೊತ್ತೇ ಇಲ್ಲ, ನಮಗೇನು ಹೇಳೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ. ಅದಕ್ಕೆ ಖರ್ಗೆ ಅವರು ಗರಂ ಆಗ್ಬಿಟ್ಟಿದ್ದಾರೆ. ಸಿಎಂ ಮತ್ತು ಡಿ ಸಿ ಎಂ ಭೇಟಿ ವೇಳೆ ಸಚಿವರ ಟಾಸ್ಕ್ಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಎಐಸಿಸಿ ಅಧ್ಯಕ್ಷರು. ಶೀಘ್ರವಾಗಿ ಸಾಧನೆ ಪಟ್ಟಿಯ ವರದಿಯನ್ನು ನೀಡಬೇಕು ಅಂತ ಇದೇ ಸಂದರ್ಭದಲ್ಲಿ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಲ್ಲಿವರೆಗೂ ಕೊಡದೇ ಇರೋದಕ್ಕೆ ಗರಂ ಆಗಿದ್ದಾರೆ. ಹೇಳೋ ಕೆಲಸನ ಕಂಪ್ಲೀಟ್ ಮಾಡಿಲ್ವಲ್ಲ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಸ್ವಲ್ಪ ದಿನದರಲ್ಲೇನೆ ಏನೇನು ಟಾಸ್ಕ್ ಕೊಟ್ಟಿದ್ವೋ ಆ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು, ಸಾಧನಾ ಪಟ್ಟಿಯ ವರದಿಯನ್ನ ನೀಡಲೇಬೇಕು ಅಂತ ಖಡಕ್ಕಾದಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ನಾಯಕರುಗಳಿಗೆ ಒಂದಷ್ಟು ಟಾಸ್ಕನ್ನು ಕೊಡಲಾಗಿತ್ತು. ಆದರೆ ಕೆಲವು ನಾಯಕರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಟಾಸ್ಕನ್ನು ಕಂಪ್ಲೀಟ್ ಮಾಡಿಲ್ಲ. ಇದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಅಸಮಾಧಾನಕ್ಕೆ ಮತ್ತು ಸಿಟ್ಟಿಗೆ ಕಾರಣವಾಗಿದೆ. ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ತೆರಳಿದ್ರು. ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಕೊಟ್ಟಿದ್ನಲ್ಲ ಟಾಸ್ಕು ಅದೇನಾಯಿತು, ಎಲ್ಲಿವರೆಗೂ ಬಂತು, ಯಾರ್ಯಾರು ಏನೇನು ವರದಿ ಕೊಟ್ಟಿದ್ದಾರೆ ಅಂತ. ಕೆಲವರು ಕೊಟ್ಟಿರದ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದ್ರಿಂದ ಗರಂ ಆಗಿದ್ದಾರೆ. ಆರು ತಿಂಗಳ ಹಿಂದೆನೆ ಟಾಸ್ಕನ್ನು ಕೊಟ್ರು ಆರು ತಿಂಗಳು ಕಳೆದ್ರೂ ಟಾಸ್ಕನ್ನು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಏನು ಅರ್ಥ ಅಂತ ಕೇಳಿದ್ದಾರೆ. ಜೊತೆಗೆ ಶೀಘ್ರವಾಗಿ ಕೊಟ್ಟಿರುವಂಥ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು, ವರದಿಯನ್ನು ನನಗೆ ಸಲ್ಲಿಕೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಖರ್ಗೆ ಅವರು ರಾಜ್ಯ ನಾಯಕರ ಮೇಲೆ ಗರಂ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ಟಾಸ್ಕ್ ಏನಾಗಿತ್ತು, ಯಾಕೆ ವರದಿ ಸಲ್ಲಿಕೆ ಮಾಡಿಲ್ಲ, ಏನ್ ಕತೆ?
ನಿತಿ, ಸತ್ಯ Congress ವಲಯದಲ್ಲಿ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಎಂಬ ಟೆನ್ಷನ್ ಅಲ್ಲಿ ಇದ್ದಂತಹ ನಾಯಕರಿಗೆ ಮತ್ತೊಂದು ಟೆನ್ಷನ್ ಶುರುವಾಗಿರುವಂತದ್ದು. ಒಂದು ಕಡೆ ಕಾರ್ಯಕರೆ ಏನು ಸಚಿವರ ಕಾರ್ಯ ವೈಖರಿ ಬಗ್ಗೆ ಮಾಹಿತಿ ಕೇಳಿದಂತ I C C ನಾಯಕರು ಆ ಇನ್ನೂ ಕೂಡ ಸಲ್ಲಿಸಿಲ್ಲ. ಜೊತೆಗೆ ಒಂದಿಷ್ಟು ಟಾಸ್ಕ್ ಗಳನ್ನ ಕೂಡ ಕೊಡಲಾಗಿತ್ತು. ಅಂದ್ರೆ ಆ ಪ್ರತಿ ತಾಲ ಪ್ರತಿ ಏನು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ, ಜವಾಬ್ದಾರಿ ವಹಿಸ್ಕೊಂಡಿರುವಂತಹ ಕ್ಷೇತ್ರಗಳಲ್ಲಿ ಆ ಕಾಂಗ್ ಬ್ಲಾಕ್ congress ಕಚೇರಿಗಳನ್ನ ತೆರಿಬೇಕು. ಅಲ್ಲಿ ಇನ್ನಷ್ಟು ಕಚೇರಿಗಳನ್ನ ತೆಗೆದ್ರಿಂದ ಪಕ್ಷ ಸಂಘಟನೆ ಹಾಗೂ ಪಕ್ಷ ಪಕ್ಷ ಆ ಸಂಘಟನೆ ಮಾಡೋದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋದು ಕೂಡ ಹೈಕಮಾಂಡ್ ಟಾಸ್ಕ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಕಾರ್ಯವೈಖರಿಯ ವೈಖರಿಯ ರಿಪೋರ್ಟ್, ಮತ್ತೊಂದು ಕಡೆ ಆ congress ಕಚೇರಿಗಳನ್ನು ತೆರೆಯುವಂತ ಎರಡು ಟಾಸ್ಕ್ ಗಳನ್ನ ಸಚಿವರಿಗೆ ಕೊಡಲಾಗಿತ್ತು. ಅದು ಎರಡು ಟಾಸ್ಕ್ ಗಳನ್ನು ಕೆಲ ಸಚಿವರು ಈಡೇರಿಸದ ಕಾರಣ, ಆ ಸಂಪೂರ್ಣ ವರದಿಯನ್ನ ಕೊಡದ ಕಾರಣ ಈಗ ಎ ಸಿ ಎಐಸಿಸಿ ನಾಯಕರ ಅಸಮಾಧಾನಕ್ಕೂ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ವಿಚಾರದ ಬಗ್ಗೆ ಅಂದ್ರೆ ಕೊಟ್ಟಿದ್ದಂತಹ ಟಾಸ್ಕ್ ಸಂಪೂರ್ಣಗೊಳಿಸಿಲ್ಲ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ಅವರು ಆ ದೆಹಲಿಗೆ ತೆರಳಿದ ಸಿಎಂ ಹಾಗೂ ಡಿಸಿಎಂ ದೆಹಲಿಗೆ ತೆರಳಿದಂತ ಸಂದರ್ಭದಲ್ಲಿ ಸಂಪೂರ್ಣವಾದಂತ ಒಂದು ಮಾಹಿತಿ ಕೊಡಿ, ಯಾರ್ಯಾರು ಸಚಿವರು ಎಷ್ಟೆಷ್ಟು ಸಮರ್ಪಕವಾಗಿ ಇಲಾಖಾವಾರು ಕೆಲಸ ನಿರ್ವಹಿಸಿದ್ದಾರೆ, ಕಾರ್ಯವೈಖರಿ ಹೇಗಿದೆ ಎಂಬ ರಿಪೋರ್ಟ್ ಅನ್ನ ಕೊಡಿ ಎಂಬ ಮಾಹಿತಿಯನ್ನ ಡಿಸಿಎಂ ಹಾಗೂ ಆ ಸಿಎಂ Siddaramaiah ನವರಿಗೆ ಹೈಕಮಾಂಡ್ ನಾಯಕರು ರವಾನಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಭೆ ಕೂಡ ಮಾಡಲಾಗಿದೆ. ಅಂದ್ರೆ ಎಐಸಿಸಿ ಅಧ್ಯಕ್ಷರಾದಂತಹ mallikarjun kharge ನೇತೃತ್ವದಲ್ಲಿ ಸಭೆ ಕೂಡ ಮಾಡಲಾಗಿದೆ. ಸಚಿವರ ಕಾರ್ಯವೈಖರಿಯನ್ನು ತಿಳಿದು ಮುಂದೆ ಅವರನ್ನ ಸಂಪುಟದಲ್ಲಿ ಇಟ್ಕೋಬೇಕಾ, ಕೈ ಬಿಡ್ಬೇಕಾ, ಆ ಜಾಗಕ್ಕೆ ಬೇರೆಯವ್ರನ್ನ ಆ ಕೂರಿಸ್ಬೇಕಾ, ಅಂದ್ರೆ ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಾ ಎಂಬ ಸಂಪೂರ್ಣವಾದಂತಹ ಒಂದು ವಿಚಾರವನ್ನ ಚರ್ಚೆ ಮಾಡಿ, ಅಂದ್ರೆ ಸಚಿವರ ಕಾರ್ಯವೈಖರಿ ಅಂದ್ರೆ ಒಂದು ಕಡೆ ಕೊಟ್ಟಿದ್ದಂತಹ ಕೆಲಸಗಳನ್ನ ಜವಾಬ್ದಾರಿಗಳನ್ನ ಸಂಪೂರ್ಣವಾಗಿ ನಿಭಾಯಿಸಿದ ನಿಭಾಯಿಸಿಲ್ಲ, ಯಾಕ್ ಯಾವ ಕಾರಣಕ್ಕಾಗಿ ನಿಭಾಯಿಸಿಲ್ಲ, ಯಾವ ಯಾಕ್ ಯಾವ ಒಂದು ಕಾರಣವನ್ನ ಕೊಡಬೇಕು ಅನ್ನೋದು ಕೂಡ ಸಂಪೂರ್ಣ ಮಾಹಿತಿ ಕೂಡ ಮಾಹಿತಿ ಕೊಡಿ ಅನ್ನೋದು ಕೂಡ ಹೈಕಮಾಂಡ್ ನಾಯಕರು ಆ ರಾಜ್ಯ ನಾಯಕರಿಗೆ ತಿಳಿಸಿರುವಂತದ್ದು. ಒಂದು ಕಡೆ ಇಲಾಖಾವಾರು, ಮತ್ತೊಂದು ಏನು ಉಸ್ತುವಾರಿ ವಹಿಸಿಕೊಂಡಿರುವಂತಹ ಜಿಲ್ಲೆಗಳಲ್ಲಿ ಆ congress ಕಚೇರಿಗಳನ್ನು ತೆಗಿಬೇಕು. ಆ ಮೂಲಕ ಪಕ್ಷ ಸಂಘಟನೆ ಹಾಗೂ ಮುಂಬರುವ ದಿನಗಳಲ್ಲಿ ಬರುವಂತಹ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಸಂಘಟನೆ ಮಾಡಬೇಕು ಅನ್ನೋದು ಕೂಡ ಎಐಸಿಸಿ ನಾಯಕರು ಸೂಚಿಸಿದ್ರು. ಈ ಹಿನ್ನೆಲೆಯಲ್ಲಿ ಸಚಿವರ ಒಂದು ಸಂಪೂರ್ಣವಾದಂತಹ ಮಾಹಿತಿ ನೀಡದಿದ್ದಕ್ಕಾಗಿ ಎಐಸಿಸಿ ನಾಯಕರು ಅಸಮಾಧಾನ ವ್ಯಕ್ತಪಡಿಸಿ ಸಂಪೂರ್ಣವಾದಂತಹ ಒಂದು ವರದಿ ಕೊಡಿ ಎಂಬ ಆ ಸೂಚನೆಯನ್ನ ರಾಜ್ಯ ನಾಯಕರಿಗೆ ರವಾನಿಸಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.